Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಮತ್ತೊಮ್ಮೆ ಬಿಗ್ ಬೈಟ್ಸ್ ಸ್ಪೆಷಲ್ ಪ್ರೋಗ್ರಾಮಲ್ಲಿ ಕಾರ್ಯಪ್ಪಣ್ಣ ಬಂದಿದ್ದಾರೆ. ಚೆಪ್ಪುಡೀರ ಕಾರ್ಯಪ್ಪ. ಜನವಲಯದಲ್ಲಿ ಕಾರ್ಯಪ್ಪಣ್ಣ ಅಂತ ಹೇಳಿದ್ರೇ ಒಂದು ಪ್ರೀತಿ, ವಿಶ್ವಾಸ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಹಾಕಿ ಪಂದ್ಯಾವಳಿ ಇನ್ನೇನು ಪ್ರತಿಷ್ಠಿತ ಮುದ್ದಂಡ ಕಪ್, ಕೆಲವು ಹೆಜ್ಜೆಗಳು ಮಾತ್ರ ಬಾಕಿ ಇದೆ ಫೈನಲ್ ತಲುಪಲಿಕ್ಕೆ.
ಧನ್ಯವಾದ.
ತಾವು ನಿರಂತರವಾಗಿ ಅವ್ರ ಜೊತೆಗಿದ್ದೀರಿ ಸರ್. ಆರಂಭದ ದಿನ ಹೊರತುಪಡಿಸಿ ಬಾಕಿ ದಿನಗಳಲ್ಲೆಲ್ಲ ವೀಕ್ಷಕರ ಕೊರತೆ ನಿಮಗೆ ಎದ್ದು ಕಾಣಿಸ್ಲಿಲ್ಲ ಸರ್? ತಾವೊಬ್ಬರು ವೀಕ್ಷಕ ವಿವರಣೆಕರಾಗಿ
ಹೌದು, ಮುದ್ದಂಡ ಹಾಕಿ ಹಬ್ಬ 2025, ಇದು 25ನೇ ವರ್ಷದ ಹಾಕಿಯ ಸಂಭ್ರಮ. ಇದರಲ್ಲಿ ಏನಾಗಿದೆ ಅಂತ ಹೇಳುವಾಗ, ಈ ವರ್ಷ ಮುದ್ದಂಡವರು ಭಾಳ ಮುತುವರ್ಜಿ ತಗೊಂಡು ಒಂದು ದಾಖಲೆ ಮಾಡಬೇಕು ಅಂತ ಹೇಳೋ ಥರದಲ್ಲಿ ನಿಟ್ಟಿನಲ್ಲಿ ಮಾಡಿದ್ರು. ಆದರೆ ಏನಾಗ್ತಾಯಿದೆ ಅಂತಂದರೆ, ಈಗ 396 ಕುಟುಂಬಗಳು ನೋಂದಾಣಿಕೆ ತಗೊಂಡ್ರು, ಮತ್ತು ಮಹಿಳೆಯರಿಗಾಗಿ ಒಂದು 58 ತಂಡಗಳು ನೋಂದಾಣಿಕೆ ಇವತ್ತು ಆಡ್ತಾ ಇದ್ದಾರೆ. ಸೊ ಟೋಟ್ಲಾಗಿ 454 ಕುಟುಂಬಗಳು ಭಾಗವಹಿಸೋದು ವಿಶ್ವದಲ್ಲಿ ಎಲ್ಲೂ ಇಲ್ಲ.
ಒಂದು ದಾಖಲೆ ನಿರ್ಮಾಣ ಮುದ್ದಂಡ ಆಗಿದೆ.
ಆ ಥರದೊಂದು ದಾಖಲೆ ಇದೆ ಮುದ್ದಂಡ ಹಾಕಿ ಹಬ್ಬದಲ್ಲಿ ಆಗಿದೆ. ಆದರೆ ಇದರಲ್ಲಿ ಏನು ಸಂಕೋಚ, ನಾನು ಮುದ್ದಂಡ ಕುಟುಂಬದವರು ನನ್ನ ಮುಖ್ಯ ವೀಕ್ಷಕ ವಿವರಣಗಾರನಾಗಿ ಆಯ್ಕೆ ಮಾಡಿದೆ. ನಾನು 20-25 ವರ್ಷದಿಂದ ಹಾಕಿಗೆ ದುಡಿಯುವಾಗ ಅವರು ನನ್ನನ್ನು ವೀಕ್ಷಕ ವಿವರಣೆಯಾಗಿ ಮಾಡಿದ್ದಾರೆ. ನನ್ನ ಸಲಹೆಗಳು ಹೇಗೆ ಇದೆ ಅಂತಂದರೆ, ಪ್ರೇಕ್ಷಕರು ಖಂಡಿತ ದಿನದಿಂದಲೇ ಕೊರತೆಗಳು ಕಾಣ್ತಾ ಇದೆ. ಯಾಕೆ ಕೊರತೆ ಆಯಿತು ಅಂತ ಹೇಳುವಾಗ, ಈಗ ಕೌಟುಂಬಿಕ ಹಾಕಿ 97ರಲ್ಲಿ ಶುರುವಾಯಿತು. ಅದುವರೆಗೆ ಕ್ರೀಡಾ ಚಟುವಟಿಕೆಗಳು ಹಾಕಿಯಲ್ಲಿ ಯಾವುದೂ ಬೆಳೆಯಲಿಲ್ಲ.
ಅದು ಕಡೆ ಇರಲಿಲ್ಲ,
ಪಾಂಡಂಡ ಕುಟ್ಟಪ್ಪನವರು ಈ ಹಾಕಿ ಕೌಟುಂಬಿಕ ಹಾಕಿ ಶುರುವಾದ ಮೇಲೆ 60 ಕುಟುಂಬಗಳನ್ನು ಮಾಡಿ ಈಗ ಕಮ್ಮಿ ಕಮ್ಮಿ ಹೇಳಿದ್ರೆ 8,000 9,000 ಆಟಗಳು ಒಂದು ವರ್ಷದಲ್ಲಿ ಆಡ್ತಾ ಇದ್ದಾರೆ.
ಆಡ್ತಾ ಇದೆ.
ಸೊ ಇದುವರೆಗೆ ಕಮ್ಮಿ ಅಂದರೆ 1 ಲಕ್ಷ ಆಟಗಾರರು ಹಾಕಿಯಲ್ಲಿ ಈ ಮೈದಾನದಲ್ಲಿ 25 ವರ್ಷದಿಂದ ಆಡಿದ್ದಾರೆ. 3 ಬಾರಿ ಲಿಮ್ಕಾ ಬುಕ್ ರೆಕಾರ್ಡು, 1 ಬಾರಿ ಗಿನ್ನಿಸ್ ರೆಕಾರ್ಡು ಆಯಿತು. ಹಾಕಿ ಕ್ರೀಡೆ ಇದು ರಾಷ್ಟ್ರೀಯ ಕ್ರೀಡೆ ಹಾಗೂ 8 ಒಲಿಂಪಿಕ್ಸ್ ಗೋಲ್ಡ್ ಗೆದ್ದಿದೆ. ಇಂಥ ಒಂದು ಮೂಲ ಸ್ವರೂಪವೇ ಕೊಡಗಿಂದು ಹಾಕಿ. ಈ ಹಾಕಿ ನಡೆಯುವಂಥ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಈಗ ಇತ್ತೀಚೆಗಿನ ದಿನಗಳಲ್ಲಿ ಕ್ರಿಕೆಟ್ ಅಳವಡಿಸ್ತಾ ಇದ್ದಾರೆ.
ಅದು ಕೂಡ ಕೌಟುಂಬಿಕ ಕುಟುಂಬ
ಅದು ಕೌಟುಂಬಿಕ ಕ್ರಿಕೆಟ್. ಸ್ವಲ್ಪ ದಿನ ಆದಮೇಲೆ ಕೊಡವ ಕ್ರಿಕೆಟ್ ಅಕಾಡೆಮಿ ಅದನ್ನು ಶುರು ಮಾಡಿದ್ರು. ಇತ್ತೀಚೆಗೆ ಬರ್ತಾ ಬರ್ತಾ ಏನಾಯಿತು, ಹಗ್ಗ ಜೂಜಾಟ ಕುಡಿ ಕೌಟುಂಬಿಕದೊಳಗೆ ನಡೀತಾ ಇದೆ. ಈ ವರ್ಷ ಫುಟ್ಬಾಲ್ ಕುಡಿ ಅದೇ ಸಮಯದಲ್ಲಿ ನಡೆಯಿತು.
ನಡಿ
ಅದೇ ಸಮಯದಲ್ಲಿ ಲೆದರ್ ಬಾಲ್ ಕ್ರಿಕೆಟ್ ಕುಡಿ ನಡೆಯಿತು.
ನಡಿ ಒಂದೊಂದು ಭಾಗದಲ್ಲಿ ಒಂದೊಂದು ಹಂಚಿಕೆ ಆಗ್ಬಿಟ್ರು.
ಈಗ ಒಂದೀಗ ಹಂಚಿಕೆ ಆಯಿತು. ಸೊ ಈ ಹಾಕಿ ಆಡೋ ಮೂಲ ಮಕ್ಕಳೇ ಇದನ್ನೆಲ್ಲ ಆಡೋದು. ಈ ಹಾಕಿ ಅವರೇ ಕಂಪ್ಲೀಟಾಗಿ ಹಾಕಿನೂ ಆಡ್ತಾರೆ, ಅವರೇ ಫುಟ್ಬಾಲ್ ಆಡ್ತಾರೆ, ಅವರೇ ಕ್ರಿಕೆಟ್ ಆಡ್ತಾರೆ.
ಈ ಭಾಗಕ್ಕೂ ಬರಬೇಕು, ಆ ಭಾಗಕ್ಕೂ
ಸೊ ಒಂದು ಕಡೆ ನಮಗೆ ಹುದಿಕೇರಿಯಲ್ಲಿ ಕ್ರಿಕೆಟ್ ಆದಾಗ ಮಡಿಕೇರಿಯಲ್ಲಿ ಹಾಕಿ ನಡೆಯುವಾಗ ಅಲ್ಲಿಂದ ಅಲ್ಲಿಗೆ ಹೋಗುವ ದೂರ.
ದೂರ.
ಅದೇ ಆಟ ಮೊನ್ನೆ ಒಂದು ಕುಟುಂಬದವರು ಇಲ್ಲಿ ಚಕ್ಕೆರ ಕಪ್ಪಲ್ಲಿ ಆಡಿ ಭಾಳಷ್ಟು ಸ್ಪೀಡಲ್ಲಿ ಮಡಿಕೇರಿಗೆ ಬಂದು ಅಲ್ಲಿ ಆಡಿ ವಾಪಸ್ ಬಂದು ಸಾಯಂಕಾಲ ಇಲ್ಲಿ ಬಂದು ಫುಟ್ಬಾಲ್ ಆಡೋದು ಎಷ್ಟು ನಮ್ಮ ಮಕ್ಕಳಿಗೆ ತೊಂದರೆ ಇದು ಹೇಳೋವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಮ್ಮ ಕೊಡಗಿನಲ್ಲಿ ಮಕ್ಕಳೆಲ್ಲ ಒಂದು ಎರಡು ಮಕ್ಕಳಿದ್ದಾರೆ. ಆ ಹೋಗೋ ಸ್ಪೀಡು, ವೇಗ, ಶರವೇಗದಲ್ಲಿ ಬರ್ತಾರೆ.
ಬರಬೇಕು.
ಏನಾದರೆ ಒಂದು ಆಕ್ಸಿಡೆಂಟ್ಸ್ ಆದರೆ ಈಗ ನಮ್ಮ ಪ್ರವಾಸಿಗರ ತಾಣ ಕೊಡಗಾಗಿದ್ದರಿಂದ ಭಾಳಷ್ಟು ವೆಹಿಕಲ್ಗಳು, ಎಲ್ಲ ಸಿಟಿಗಳು ನಮಗೆ ಸಮಯದ ಅಭಾವ ಇದೆ, ಪಾರ್ಕಿಂಗ್ ಪ್ರಾಬ್ಲಮ್ ಇದೆ.
ವೆಹಿಕಲ್ಗಳು
ಇಂಥದ್ದನ್ನು ನಾವು ಮುತುವರ್ಜಿ ವಹಿಸಬೇಕು. ಅದರಿಂದ ನನ್ನ ಸಲಹೆಗಳು ನಿಮ್ಮ ಹತ್ರ ಏನು ಹಂಚ್ಕೊಳ್ತಾ ಇದ್ದೀನಿ, ಕ್ರೀಡಾ ಪ್ರೇಮಿಗಳಿಗೆ ಮುಟ್ಟಬೇಕು, ಆಯೋಜಕರಿಗೆ ಮುಟ್ಟಬೇಕು. ಮಾರ್ಚ್ ಏಪ್ರಿಲಲ್ಲಿ ಹಾಕಿ ಮುಗಿಬೇಕು. ಏಪ್ರಿಲ್
ಮಾರ್ಚ್, ಏಪ್ರಿಲ್, ಮೇ
31ರಂದಲೇ ಹಾಕಿ ಮುಗಿಬೇಕು. ಈ ವರ್ಷ ಈಗ ಮುದ್ದಂಡವರು ಅದನ್ನು ಮುಗಿಸ್ತಾ ಇದ್ದಾರೆ.
ಮುಗ್ದೋಗ್ಬೇಕು.
ಇದನ್ನು ಮನಸ್ಸಲ್ಲಿ ಇಟ್ಕೊಂಡೇ ಅವರು ಈ ಚಿಂತನೆಯನ್ನು ಮಾಡಿದ್ದಾರೆ. ಮೇ 1ರಿಂದ ಮೇ ಲಾಸ್ಟ್ವರೆಗೆ ಕ್ರಿಕೆಟ್ ಮಾಡ್ಬೋದು.
ಮಾಡ್ಬೋದು.
ಎರಡನೇದು, ಅಕ್ಟೋಬರ್ ದಸರಾ ಹಾಲಿಡೇಸಲ್ಲಿ ಅವರು ಹಗ್ಗ ಜೂಜಾಟ ಮಾಡ್ಬೋದು 5 ದಿನ 6 ದಿನ. ಅಲ್ಲಿಂದ ಫುಟ್ಬಾಲ್ ಮಾಡ್ಬೋದು 5 ದಿನ 6 ದಿನ. ಲೆದರ್ ಬಾಲು ಮಾಡ್ಬೋದು 5 ದಿನ 6 ದಿನ.
ಮಾಡ್ಬೋದು,
ಆಗ ಮಕ್ಕಳು ನಮಗೆ ಎಲ್ಲಿ ಸಿಗ್ತಾರೆ ಅಂದರೆ ಬೇಸಿಗೆ ರಜದಲ್ಲೂ ಸಿಗ್ತದೆ, ದಸರಾ ಹಾಲಿಡೇಸಲ್ಲೂ ಮಕ್ಕಳು. ಸೊ ಅವರು ದುಶ್ಚಟಕ್ಕೆ ಬಲಿಯಾಗೋದಿಲ್ಲ, ಅವರು ನಿರಂತರವಾಗಿ ಇದರ ಹಿಂದೆ ಹೋಗುವಂಥ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ.
ಸಿಗ್ತದೆ. ಓಕೆ. ಆ ನಿಟ್ಟಿನಲ್ಲಿ ಆಯೋಜಕರು ವಿಶೇಷವಾಗಿ ಗಮನ ಹರಿಸ್ಬೇಕಾಗಿದೆ.
ಈಗ ಇದು ಕೊಡಗಿನೊಳಗೆ ಆಡೋದ್ರಿಂದ ಫೆಡರೇಷನ್ ಆಫ್ ಕೊಡವ ಸಮಾಜ, hockey academy, cricket academy, football ಏನು ತಯಾರಿಸ್ತಾರೆ ಅವರು, ಲೆದರ್ ಬಾಲ್ ಏನು ನಡೆಸ್ತಾ ಇದ್ದಾರೆ ಅವರು, ಹಗ್ಗ ಜೂಜಾಟ ಅಕಾಡೆಮಿಗಳು, ಇವರು ಒತ್ತು ಸೇರಿ ನಮ್ಮೊಳಗೇ ನಾವು ಹಂಚ್ಕೊಂಡು ಮಾಡೋದ್ರಿಂದ ಸೂಕ್ತ ಪರಿಹಾರ ಸಿಗ್ತದೆ.
ಒಂದು ಕೋರ್ಡಿನೇಷನ್ ಆಗಬೇಕು.
ನಮ್ಮ ಕೋಆರ್ಡಿನೇಷನ್ ಆಗಬೇಕು.
ನೀವು ಈಗ ಮಾಡಿ, ನಾವು ಈಗ ಮಾಡೋಣ.
ಅದರಿಂದ ನಾವು ಈಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಹಾಕಿ ಅಕಾಡೆಮಿ ಅಧ್ಯಕ್ಷರನ್ನ ಕ್ರಿಕೆಟಿಗೆ ಕರೀತಾರೆ, ಲೆದರ್ ಬಾಲಿಗೆ ಕರೀತಾರೆ, ಇಲ್ಲಿ ಕರೀತಾರೆ, ಎಲ್ಲರೂ ಎಲ್ಲೆಲ್ಲಿಗೆ ಹೋಗಬೇಕು, ವೀಕ್ಷಕ ವಿವರಣೆಗಾರನು ಕರೀತಾರೆ, ಇಲ್ಲಿಗೆ ಹೋಗ್ಬೇಕು, ಯಾರು ಎಲ್ಲಿಗೆ ಹೋಗೋದು, ಯಾವುದು ಮುಖ್ಯ, ಯಾವುದು ಮುಖ್ಯ?
ನಿಮಗೂ ಕೂಡ ಆಗಲ್ಲ, ನಿಮಗೂ ಕೂಡ ಒಂದು ಭಾಗವಹಿಸಕ್ಕೆ ಆಗ್ತಾಯಿಲ್ಲ.
ಈಗ ಒಳ್ಳೆ ಸಂದೇಶವನ್ನು ವೀಕ್ಷಕ ವಿವರಣೆಗಳು, ನಮ್ಮಲ್ಲಿ ನುರಿತ ವೀಕ್ಷಕ ವಿವರಣೆ ಇದ್ದಾರೆ, ಮಾಲೇಟರ್ ಶ್ರೀನಿವಾಸ್ ಇದ್ದಾರೆ, ವಿಕ್ರಮ್ ಇದ್ದಾರೆ, ಅನಿತಾ ಇದ್ದಾರೆ, ಸೌಮ್ಯ, ಹರೀಶ್, ಬೇಬಾ, ಇಂಥ ವೀಕ್ಷಕ ವಿವರಣೆಗಾರರು ಭಾಳಷ್ಟು ಹಾಕಿಯನ್ನು ಹಿಡಿದು ತರುವಂತಲ್ಲಿ ನಾವು ಪ್ರಯತ್ನ ಪಟ್ಟು ಅವ್ರ ಮೇಲೆ ಏರಿಸಿದ್ದೀವಿ. ಅವರು ಹಾಕಿಗೆ ಸೀಮಿತವಾಗಿದ್ದಾರೆ, ಅವರಿಗೆ ಬೇರೆ ಎಲ್ಲ ಕ್ರೀಡೆ ಗೊತ್ತಿದ್ದರೂ ಕೂಡ ನಮಗೆ ಈ ಸಮಯದ ಅಭಾವದಿಂದ ಎಲ್ಲಿಗೂ ತಲುಪಲಿಕ್ಕೆ ಆಗ್ತಾ ಇಲ್ಲ.
ಎಲ್ಲಿ ಒಂದೇ ಕಡೆ ನೀವು ಆಗ್ಬಿಟ್ಟಿದ್ದೀರಿ.
ಒಂದೇ ಕಡೆ ಆಗಿದ್ದೀವಿ ನಾವು. ಮೂಲ ಸ್ವರೂಪ ಹಾಕಿನ ನಾವು ಉಳಿಸಬೇಕು. ಇದರಿಂದ ನಾವು 18 ಒಲಿಂಪಿಕ್ಸಲ್ಲಿ 11 ಒಲಿಂಪಿಕ್ಸ್ ಕೊಡಗಿಂದ ಕೊಟ್ಟಿದ್ದೀವಿ. ಸುಮಾರು 75 ಅಂತಾರಾಷ್ಟ್ರೀಯ ಆಟಗಾರರನ್ನು ನಾವು ಕೊಟ್ಟಿದ್ದೀವಿ. ವಿಶ್ವಕಪ್ ಗೆದ್ದ ಕರ್ನಾಟಕದಲ್ಲಿ ಯಾರೂ ಇಲ್ಲ, ಕೊಡಗಿನಿಂದಲೇ ಇಬ್ಬರಾಳು, ಕಾಳಯ್ಯ ಮತ್ತು ಗೋವಿಂದ. ಹಾಗೂ ಒಲಿಂಪಿಕ್ಸ್ ಚಿನ್ನ ಗೆದ್ದವರು ಮನೆಪಂಡ ಸೋಮಯ್ಯ. ಇಂಥವರೆಲ್ಲ ನಮ್ಮಲ್ಲಿ ಇದ್ದಾಗ ನಾವು ಈ ಥರ ಒಂದು ಟೈಮ್ ಟೇಬಲ್ ಹಾಕಿ ಅಥವಾ ಒಂದು ನಿಗದಿತ ಸಮಯವನ್ನು ಫಿಕ್ಸ್ ಮಾಡಿ ಮಾಡಿದ್ರೆ ಎಲ್ಲ ಕ್ರೀಡೆಯೂ ಬೆಳೀಲಿ. ನಾವು ಯಾವುದಕ್ಕೂ ಅದಕ್ಕೆ ಅದು ಬೇಕು ಇದು ಬೇಡ ಅಂತ ಹೇಳೋದಿಲ್ಲ, ಬಟ್ ಇದು ನಿಗದಿತ ಮೇಲೆ ಆಗಬೇಕು.
ಆಗ್ಬೇಕು ಸರ್. ಈಗ ಮುಖ್ಯವಾಗಿ ಮುದ್ದಂಡ ಕಪ್ಪಿಗೆ ಬರೋದಾದರೆ ಸರ್, ಮೈದಾನಗಳ ವ್ಯವಸ್ಥೆಗಳು, ಆಯೋಜಕರು, ಮತ್ತು ವೇದಿಕೆ ನಿರ್ಮಾಣಗಳು, ಆಟಗಳು, ಇನ್ ಟೈಮ್, ಈ ಥರದ್ದೆಲ್ಲ ತಾವು ಹತ್ರದಿಂದ ನೋಡಾಗ ಭಾರಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮುದ್ದಂಡವರು ತಗೋಗ್ತಿದ್ದಾರೆ ಸರ್.
ಹೌದು, ಮುದ್ದಂಡವರು ಚೆನ್ನಾಗಿ ನಡೆಸ್ತಾ ಇದ್ದಾರೆ ಮಡಿಕೇರಿಯಲ್ಲಿ. ಮಡಿಕೇರಿಯಲ್ಲಿ ಹೇಗೆಂದರೆ ಅದು ಒಂದು ಪ್ರವಾಸಿ ತಾಣ ಆಗಿದ್ದರಿಂದ ಈ ಪ್ರೇಕ್ಷಕರ ಕೊರತೆ ಕಾಣ್ತಾ ಇದೆ. ಅದು ಭಾಳ ಬ್ಯುಸಿ ಶೆಡ್ಯೂಲ್ ಆಗಿದೆ. ಅದರಲ್ಲಿ ಮುದ್ದಂಡ ಕುಟುಂಬದವರು ನಾನಾ ರೀತಿಯ 25 ವರ್ಷಕ್ಕೆ ನಾನಾ ರೀತಿಯ ಸೈಕ್ಲಥಾನು ತರಾವರಿ, ಅದು ಪ್ರಥಮ ಬಾರಿಗೆ 5 ಸೈಡರ್ಸ್ ಮಹಿಳೆಯರ ತಂಡನ ಹಾಕಿದ್ದಾರೆ. ಸೊ ಮಹಿಳೆಯರು ಎಷ್ಟು ಜೋಶಾಗಿದ್ದಾರೆ ಅಂತ ಹೇಳಿದ್ರೆ ಅದನ್ನು 5 ಸೈಡ್ ಆಡೋದ್ರಲ್ಲಿ ಭಾಳಷ್ಟು, ಅದಕ್ಕೆ ಮಹಿಳಾ ವೀಕ್ಷಕ ವಿವರಣೆಗಾರರು ಇಬ್ಬರನ್ನು ಕೊಟ್ಟಿದ್ದೀವಿ ನಾವು, ಭಾಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಮುಂದಿನ ವರ್ಷ ಅದು ಇನ್ನೂ ಬೆಳೀತದೆ. ಮತ್ತು ಅವರು ಮಾಡ್ತಾ ಇರೋದ್ರಲ್ಲೂ ಆ 32 ತೀರ್ಪುಗಾರರು, ಹಾಕಿ ಕೊರಗಿಂದ 32 ತೀರ್ಪುಗಾರರನ್ನು ಕೊಟ್ಟಿದ್ದಾರೆ. ಹೊಸ ತೀರ್ಪುಗಾರರು 12 ಹೊಸ ಮುಖಗಳು ಬಂದಿವೆ ಈ ವರ್ಷ.
ಇವತ್ತು
ಮುದ್ದಂಡ ಕಪ್ಪಲ್ಲಿ 12 ಹೊಸ ಮುಖಗಳು ಬಂದಿದೆ, ಪರಿಚಯ ಮಾಡಿದ್ದಾರೆ.
ಪರಿಚಯ ಮಾಡಿದಿರಿ,
ಹಾಗೂ ಮಹಿಳೆಯರು 4-5 ಮಹಿಳೆಯರು ಮಾಡಿದ್ದಾರೆ ಅಚ್ಚುಕಟ್ಟಾಗಿ. ಮತ್ತು ಬಿಸಿಲಿನಲ್ಲಿ ಅವರೊಂದು 3 ಮೈದಾನ, ಒಂದು ಪೊಲೀಸ್ ಮೈದಾನ, 3 ಮೈದಾನದಲ್ಲಿ ಏಕಕಾಲ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆಯವರೆಗೆ ತೀರ್ಪುಗಾರರು ಆ ಬಿಸಿಲಿನ ಒತ್ತಡದಲ್ಲಿ ಅವರು ನಿರಂತರವಾಗಿ ಒಂದು ಹೇಗೆಂದರೆ ಅದೊಂದು ವೆಲ್ ಆಯಿಲ್ಡ್ ಮಿಷಿನ್ ಅಂತ ಹೇಳ್ತೀವಿ, ಆ ಮಿಷಿನ್ ಥರ ಕೆಲಸ ಮಾಡೋದು ಶ್ಲಾಘನೀಯ.
ಕೆಲಸ ಮಾಡ್ತಾರೆ.
ನಾವು ಆ ತೀರ್ಪುಗಾರರ ಕೆಲಸವನ್ನು ನಾವು ಯಾವತ್ತೂ ಮೆಚ್ಚಬೇಕಾಗಿದೆ ಅದು.
ಓಕೆ ಓಕೆ ಸರ್, ಮುದ್ದಂಡ ಕಪ್ಪಲ್ಲಿ ವಿಶೇಷವಾಗಿ ಬೇರೆ ಏನಾದರೂ ಅಳವಡಿಸಿದಾರ?
ಹೌದು, ಮುದ್ದಂಡ ಕಪ್ ಅವರು ಇಷ್ಟು ವರ್ಷ ಮಾಡದಿರುವಂಥ ಒಂದು ವಿನೂತನ ರೀತಿಯ ವಿಡಿಯೋ ರೆಫರಲ್ ಅನಾಲಿಸಿಸ್ ಸಿಸ್ಟಮ್ನ ತಂದಿದ್ದಾರೆ. ಈಗ ಕ್ವಾರ್ಟರ್ ಫೈನಲ್ಲಿ ಅದು ಅಳವಡಿಸ್ತೀವಿ ವಿಡಿಯೋ ರೆಫರಲ್. ವಿಡಿಯೋ ರೆಫರಲ್ ಹೇಗೆ ಅಂತ ಹೇಳಿದ್ರೆ, ಈಗ 2 ಪಂದ್ಯ ಒಳ್ಳಿ ನಡೀತಾ ಇದ್ದಾಗ 2 ತಂಡಗಳಿಗೆ ಏನಾದರೂ ಡೌಟ್ ಬಂದರೆ ಅವ್ರು ಅಂಪೈರ್ನ ಕೇಳ್ಬೋದು. ಥರ್ಡ್ ಅಂಪೈರ್ ಅಂತ ಹೇಳ್ತೀವಿ ನಾವು. ಕ್ರಿಕೆಟಲ್ಲಿ DRS ಅಂತ ಹೇಳ್ತೀವಿ, ಡೈರೆಕ್ಟ್ ರಿವ್ಯೂ ಸಿಸ್ಟಮ್ ಅಂತ ಹೇಳ್ತೀವಿ. ಬಟ್ ಹಾಕಿಯಲ್ಲಿ ವಿಡಿಯೋ ರೆಫರಲ್ ಅಂತ ಹೇಳೋದು ಅದಕ್ಕೆ ನಾಮಕರಣ ಆಗಿದೆ. ಅದನ್ನು ಭಾಳಷ್ಟು ವೆಚ್ಚ ಬೀಳುತ್ತೆ. ಅದು ಕ್ಯಾಮರಾದ ಮೂಲಕ ವಿಡಿಯೋ ರೆಫರಲ್ ದೊಡ್ಡ LED screen ಹಾಕ್ತಾರೆ. ಸೊ ಎಲ್ಲ ಪ್ರೇಕ್ಷಕರಿಗೂ ಅದು ಕಾಣುತ್ತೆ ಏನಾಗಿದೆ ಅಂದರೆ. ಸಪೋಸ್ ಶಾರ್ಟ್ ಕಾರ್ನರ್ ಒಂದು ಗೋಲ್ ಆಗಿಲ್ಲ ಅಥವಾ ಅವ್ನು ಕಾಲಿಗೆ ತಡ್ತು, ಅದು ಗೋಲು ಒಂದು ಅಂಪೈರ್ ತಪ್ಪಾಗಿ ಕೊಟ್ಟಂದರೆ ಅವ್ನು ಟೈಮ್ ಔಟ್ ಮಾಡಿ ಒಂದು ಟೀಮಿಗೆ 2 ರೆಫರಲ್ ಕೊಡ್ತಾರೆ. 2 ಸಲ ಅವ್ನು ಕೇಳ್ಬೋದು. ಆ ರೆಫರಲ್ ಪಾಸ್ ಆದರೆ ಆ ರೆಫರಲ್ ಕಂಟಿನ್ಯೂ ಆಗುತ್ತೆ. ಸಪೋಸ್ ಅವನು ಸುಮ್ಮನೆ ಪದೇ ಪದೇ ಅವನು ಕೇಳ್ತಾ ಇದ್ದೆ, ಅವ್ನು ರೆಫರಲ್ ಹೋಗುತ್ತೆ. ಸೊ ಈ ಅನಾಲಿಸಿಸ್ ವಿಡಿಯೋ ರೆಫರಲ್ ತಂದಿದ್ದಾರೆ ಮುದ್ದಂಡ ಕುಟುಂಬದವರು. ಅದು ಋಷಿನ್ ಸುಬ್ಬಯ್ಯನವರು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಂಪನಿ ಜೊತೆ ಕೈ ಜೋಡಿಸಿ ಇದನ್ನು ತಂದಿದ್ದಾರೆ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಅವ್ರು ನಿಷ್ಪಕ್ಷಪಾತವಾಗಿ ಯಾರಿಗೇನು ಗಲಾಟೆ ಆಗೋದಿಲ್ಲ. ಈ ಅಂಪೈರ್ ಸೋಲ್ಸ್ಬಿಟ್ಟ ಅಂತ ಹೇಳೋದು ಅಥವಾ ಇದಾಗೋದಿಲ್ಲ. ಇದು ಫಸ್ಟ್ ಟೈಮ್ ವಿಡಿಯೋ ರೆಫರಲ್ ಸಿಸ್ಟಮ್ನ ಅಳವಡಿಸಿದ್ದಾರೆ. ಅದರಲ್ಲಿ ಭಾಳಷ್ಟು ಒಂದು ಕ್ಲೀನ್ ಆಗಿ ತೀರ್ಪುಗಾರಿಕೆ ಬರುತ್ತೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಇದನ್ನು ನೋಡಲಿಕ್ಕೆ ಪ್ರೇಕ್ಷಕರು ಬರಲೇಬೇಕು.
ಓಕೆ,
ಇದಲ್ಲದೆ ಸರ್, ಮುಂದೆ ಒಂದು ಭಾಳಷ್ಟು ಒಂದು ಮುಂಜೆ ಹೋಗಿದ್ದಾರೆ. ನಮ್ಮ ಕರೆಗೆ ಹೋಗ್ಕೊಟ್ಟು ಇವತ್ತಿಗೆ 50 ವರ್ಷ ಆಯಿತು ವಿಶ್ವಕಪ್ ಗೆದ್ದು. 1975ನೇ ವಿಶ್ವಕಪ್ ಗೆದ್ದು ಈ ವರ್ಷಕ್ಕೆ 50 ವರ್ಷ.
50 ವರ್ಷ.
ನಮ್ಮ ಕೊಡಗಿನ ಕಣ್ಮಣಿಗಳಾದ ಕಾಳಯ್ಯ ಮತ್ತು ಗೋವಿಂದ ಅವರನ್ನು ತೆರೆದ ಜೀಪಲ್ಲಿ ಗೌರವಿಸಿದರು. ಪ್ರಥಮ ಬಾರಿಗೆ ಅವರು 77ರಲ್ಲಿ ಒಂದು ಪ್ರದರ್ಶನ ಪಂದ್ಯಾವಳಿ ಮಡಿಕೇರಿಯಲ್ಲಿ ನಡೆದಿತ್ತು, ವಿಶ್ವಕಪ್ ಗೆದ್ದ ಮೇಲೆ ಕೋದಂಡ ಪೋಯ ಶಂಕರ್ ಸ್ವಾಮಿ ಅವರು ಇದ್ದಾಗ. ಅದು ಬಿಟ್ಟ ಮೇಲೆ ನಮ್ಮ ಸಲಹೆ ಮೇಲೆಗೆ ನಾವು ಅವ್ರನ್ನ ಕೇಳ್ಕೊಂಡಾಗ, ಇಲ್ಲ ನಾವು ಅವ್ರನ್ನ ಕರೆಸ್ಬೇಕು ಅಂತೇಳಿ, ಅವ್ರು ಮಡಿಕೇರಿಯವರೇ, ವಾಂಡರ್ಸ್ಗೆ ಆಡಿದ್ದವರು, ಅವ್ರನ್ನ ಕರ್ಕೊಂಡು ಅವರಿಗೆ ಒಂದು ಸನ್ಮಾನ ಕೊಡ್ತಾ ಇದ್ದಾರೆ. ಸೊ ಸನ್ಮಾನ ಕೊಟ್ಟು ಅವರನ್ನು ತೆರೆದ ಜೀಪಲ್ಲಿ ನಮ್ಮನ್ನು ಕೊಡಗಿನ ಸಂಪ್ರದಾಯ ದುಡಿಪಾಟೊಂದಿಗೆ ಮೈದಾನ ಸುತ್ತೊಂದು ಪ್ರೇಕ್ಷಕರಿಗೆ ಅವ್ರನ್ನ ತೋರಿಸಿ, ಅವರು ಇಷ್ಟು ಇನ್ನೂ ಇದುವರೆಗೆ ವಿಶ್ವಕಪ್ ಗೆದ್ದಿಲ್ಲ, ಒಂದೇ ಬಾರಿ ಗೆದ್ದಿದ್ದ 50 ವರ್ಷ. ಅವ್ರನ್ನ ಸನ್ಮಾನ ಮಾಡಿಕೊಂಡು ಅವರ ಜೊತೆ ನಮ್ಮಲ್ಲಿ 1980 ಮಾಸ್ಕೋ ಒಲಿಂಪಿಕ್ಸಲ್ಲಿ ಚಿನ್ನ ಗೆದ್ದು 45 ವರ್ಷ ಆಯಿತು. ಸೊ ವಿ ಭಾಸ್ಕರನ್ ಬರುತ್ತದೆ, ವಾಸುದೇವನ್ ಭಾಸ್ಕರನ್ ತಮಿಳುನಾಡಿನ ಪ್ರತಿಷ್ಠಿತ ಆಟಗಾರ, ಇಂಡಿಯನ್ ಟೀಮ್ ತರಬೇತುದಾರ, ಅವನು ಸಿನಿ ಆ್ಯಕ್ಟರ್ ಕೂಡ ಹೌದು. ಅವರು ಬರ್ತಾ ಇದ್ದಾರೆ, ಅವರನ್ನು ಕರೆಸಿದ್ದಾರೆ. ಅವ್ರ ಜೊತೆ ಮನೆಪಂಡ ಎಂ ಸೋಮಯ್ಯ ಅವರು ಚಿನ್ನ ಗೆದ್ದ ಕೊಡಗಿನವರೇ ಅವರು 3 ಒಲಿಂಪಿಕ್ಸ್ ಆಡಿದವರು, ಅವರಿಬ್ಬರನ್ನು ಹಾಗೂ ಮುನೀರ್ ಸೇಟು 1968 ಮೆಕ್ಸಿಕೋ ಒಲಿಂಪಿಯನ್ ಅವನು, ಮತ್ತು ರಿಯಾಜ್ ಅಹಮದ್, ಇವ್ರನ್ನೆಲ್ಲ ನಾವು ಕರ್ಕೊಂಡು ಒಂದು ರೌಂಡ್ ಮೈದಾನದ ಸುತ್ತು, ಅಶ್ವಿನಿ ನಾಚಪ್ಪ ಇರ್ತಾರೆ, ಅಶ್ವಿನಿ ಪೊನ್ನಪ್ಪನೂ ಇರ್ತಾರೆ, ಇವ್ರನ್ನೆಲ್ಲ ನಾವು ಮೈದಾನದ ಒಂದು ವೃದ್ದು ಕೊಡಗಿನ ಒಂದು ಬೇಳಿಕೆ ಅಲ್ಲದೆ ಕೊಡಗಿನ ಹಾಕಿ ಲೆಜೆಂಡ್ಸ್ನ ಕರ್ಕೊಂಡು ಬರೋದ್ರಲ್ಲಿ ಮುದ್ದಂಡ ಕುಟುಂಬವರಿಗೆ ಅವರ ಕೆಲಸ ಭಾಳಷ್ಟು ಚೆನ್ನಾಗಿದೆ ಸರ್.
ಇನ್ನು ಕೆಲವೇ ಹೆಜ್ಜೆಗಳಲ್ಲಿ ಫೈನಲ್ ತಲುಪಲಿಕ್ಕಿದೆ. ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾನೂ ಕೂಡ ಇದ್ದಾರೆ. ಆದರೆ ಆಯೋಜಕರು ಏನು ಕಾರ್ಯಕ್ರಮ ನಡೆದಾಗ ಕೆಲವು ಭಾಗದಲ್ಲಿ ಬೇರೆ ಬೇರೆ ಕ್ರೀಡೆಗಳು ನಡೆದಾಗ ವೀಕ್ಷಕರು ಸ್ವಲ್ಪ ಕೊರತೆ ಆಗ್ತಿದ್ದಾರೆ. ಅದನ್ನು ನೀಗಿಸಲಿಕ್ಕೆ ನಮ್ಮ ಕಾರ್ಯಪ್ಪನವರು ಒಂದು ಹೊಸ ಸಲಹೆಯನ್ನು ಕೊಟ್ಟಿದ್ದಾರೆ. ಮುಂದಿನ ವರ್ಷದಿಂದ ಒಂದಷ್ಟು ಆಯೋಜಕರು ಕೂತ್ಕೊಂಡು ಒಂದು ಕಡೆ ಚರ್ಚೆ ಮಾಡಿ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಸಮಯದಲ್ಲಿ ಈ ಒಂದು ಕ್ರೀಡೆ ಆದರೆ ಎಲ್ರಿಗೂ ಭಾಗವಹಿಸೋಕೆ ಅವಕಾಶ ಅಂತ ಹೇಳಿ ನಮ್ಮ ಜೊತೆ ವಿಷಯನ ಹಂಚ್ಕೊಂಡಿದ್ದಾರೆ. ಆ ಒಂದು ವಿಶೇಷ ಸಂದರ್ಭದಲ್ಲಿ ಕಾರ್ಯಪ್ಪಣ್ಣವರು ತಮ್ಮ ಜೊತೆಗೆ ಹಲವು ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.